ಬ್ರೇಕ್ಫಾಸ್ಟ್ ಮುಗಿಸಿದ್ದಾಯಿತು. ಬ್ರೇಕ್ಫಾಸ್ಟಿಗೆ ಇವತ್ತು ಚಿತ್ರಾನ್ನ ಹಾಗೆ ಮೊಸರನ್ನ. ಯೂಶಲಿ ಶುಕ್ರವಾರ ನಾವು ಕ್ಲೀನಿಂಗ್ ಕೆಲಸನ ಮಾಡಿಸೋದಿಲ್ಲ, ನಾವು ಗುರುವಾರನೇ ಹೇಳಿದ್ವಿ ಅವರಿಗೆ. ಬ ಸುಸ್ತು ಅನಿಸ್ತೈತೆ, ಇವಾಗಲೇ ಸುಸ್ತು ಅನ್ಸ್ಬಿಡ್ತೈತೆ ನನಗೆ. ಯೋಚನೆ ಮಾಡ್ತಿದ್ದಂಗೆ ಟೆನ್ಷನ್ ಶುರು ಆಗ್ಬಿಡ್ತಿದೆ. ನಾನು ಫಸ್ಟ್ ಟೈಮ್ ಮನೆಯಲ್ಲಿದ್ದಾಗೆ ಪೇಂಟ್ ಮಾಡಿಸ್ತಾ ಇರೋದು.
ಆಮೇಲೆ ನೆಕ್ಸ್ಟ್ ಸ್ಕ್ರಾಚ್ ಮಾಡಿದ್ರೆ ತಾಜ್ ಮಹಲ್ ಸಿಗುತ್ತೆ, ವಿರಾಟ್ ಕೊಹ್ಲಿನೂ ಸಿಗುತ್ತೆ.
ಏನ ಸ್ಕ್ರ್ಯಾಚ್ ಮಾಡೋದು?
ಇರುತ್ತಲ್ಲ ಕ್ಯಾಪು, ಅದು ಮುರ್ತೋಯ್ತು.
ಅದಕ್ಕೆ ನಾನೇ ಕೇಳಿ. ಮಳೆ ಬಂದು ಇಲ್ಲೂ ಗೊಜ್ಜೆ ಆಗ್ತಾ ಇದೆ. ಅಯ್ಯೋ ಸಾಕಪ್ಪ ಸಾಕು ಅನ್ಸೋಯ್ತು. ಅದ್ರ ಜೊತೆ ನಮ್ಮ ಕನುಷಿ ಮಮ್ಮಿ ನಾನು ಪೇಂಟ್ ಮಾಡಬೇಕು ಇದು ಅಲ್ಲೇ ಒಂಥರ ಶಾಕ್ ಆಗೋಯ್ತು. ಬೆಳಗ್ಗೆಯಿಂದಲೂ ಜಾಗ ಹುಡ್ಕಂಗಾಗ್ಬಿಟ್ಟೈತೆ, ಎಲ್ಲಿ ಕೂತ್ಕೊಳ್ಳಿ ಎಲ್ಲಿ ಮಲ್ಕೊಳ್ಳಿ ಅನ್ನತ್ರ ಬಂದೆ. ಅದು ಧೂಳು ಅಂಟು, ಅಯ್ಯೋ ಅಸಹ್ಯ ಅನಿಸ್ತೈತೆ, ಅಷ್ಟು ಗಲೀಜು ಗಲೀಜು ಅನಿಸ್ತೈತೆ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಹತ್ತು ಕಾಲ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮುಗಿಸಿದ್ದಾಯಿತು. ಬ್ರೇಕ್ಫಾಸ್ಟಿಗೆ ಇವತ್ತು ಚಿತ್ರಾನ್ನ ಹಾಗೆ ಮೊಸರನ್ನ ಮತ್ತು ಮಾವಿನಕಾಯಿನ ಕಟ್ ಮಾಡಿ ಉಪ್ಪಿನಕಾಯಿ ರೀತಿ ಹಾಕಿದೆ. ಉಪ್ಪಿನಕಾಯಿ ಅಲ್ಲ, ಬರೀ ಸಾಲ್ಟು ಮತ್ತು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿದ್ದೆ ಅಷ್ಟೇ. ಅಂದರೆ ಸಂತು ತೋತಾಪುರಿ ಮಾವಿನಕಾಯಿ ತಂದಿದ್ರಲ್ವ, ಅದನ್ನು ಕನುಷಿ ಕೇಳಿದ್ಲು, ಮಮ್ಮಿ ಸ್ನ್ಯಾಕ್ಸ್ಗೆ ಕಟ್ ಮಾಡಿ ಹಾಕ್ಕೊಡು ಮಮ್ಮಿ, ತೊಗೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಬೆಳಗ್ಗೆನೆ ಬ್ರೇಕ್ಫಾಸ್ಟಿಗೆ ಮೊಸರನ್ನದ ಜೊತೆಗೆ ಚಿತ್ರಾನ್ನದ ಜೊತೆಗೆ ಅದು ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಕೂಡ ಕಟ್ ಮಾಡಿ ಅದನ್ನು ಮಾಡಿದ್ದೆ. ಇನ್ನು ಇವತ್ತು ಯಾವುದೇ ಮಿಲ್ಕ್ ಶೇಕ್ನೂ ಕೂಡ ಮಾಡಿಕೊಡ್ಲಿಲ್ಲ. ಇನ್ನು ಬಾಕ್ಸಿಗೂ ಕೂಡ ಮಕ್ಕಳಿಗೆ ಅದನ್ನೇ ಪ್ಯಾಕ್ ಮಾಡಿಕೊಟ್ಟೆ, ಚಿತ್ರಾನ್ನ ಮೊಸರನ್ನ ಹಾಗೆ ಮಾವಿನಕಾಯಿನೇ ಪ್ಯಾಕ್ ಮಾಡಿಕೊಟ್ಟೆ. ಇನ್ನು ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿ ಮುಗಿಸಿದ್ದಾಯಿತು. ಇವಾಗ ಪೂಜೆ ಏನು ಮಾಡ್ತಾ ಇಲ್ಲ ಇವತ್ತು. ಅಂದರೆ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಸಂತುನಾದರೂ ಪೂಜೆ ಮಾಡಲಿ ಅಂತ ಅಂದ್ಕೊಂಡೆ. ಬಟ್ ಆದರೆ ಒಂದು ನಿಮಿಷ ವಾಷಿಂಗ್ ಮಿಷಿನ್ ಸೌಂಡ್ ಕೇಳೋ ಕೇಳೋಕ್ಕಾಗ್ತಾಯಿಲ್ಲ, ಜೋರಾಗಿ ಸೌಂಡ್ ಬರ್ತಿತ್ತು, ಕ್ಲೋಸ್ ಮಾಡಿ ಬಂದೆ. ಅದೇ ಸಂತು ಪೂಜೆ ಮಾಡಿ ಹೋಗಲಿ ಅಂದ್ಕೊಂಡೆ. ಬಟ್ ಆದರೆ ಸಂತನು ಕೂಡ ಏನು ಹೇಳಿದ್ರು ಅಂದರೆ ಅವ್ರಿಗೆ ಡ್ಯೂಟಿ ಇತ್ತು, ಹಾಗಾಗಿ ಸಂತನು ಕೂಡ ಇಲ್ಲ ನನ್ನ ಡ್ಯೂಟಿ ಇದೆ ಹೋಗಬೇಕು ಅಂದರು. ಸಂಜೆ ಪೂಜೆ ಮಾಡ್ಸೋಣ ಅಂದ್ಕೊಂಡೆ ಸಾನು ಬಂದಮೇಲೆ. ಆದರೆ ಸಾನುನು ಪೂಜೆ ಮಾಡೋದಕ್ಕೆ ಕಷ್ಟ ಇವತ್ತು. ಅಂದರೆ ನಾವು ಕ್ಲೀನಿಂಗ್ ಕೆಲಸನ ಕೆಲಸನ ಶುರು ಮಾಡ್ಕೊತಾ ಇದೀವಿ. ಯೂಶಲಿ ಶುಕ್ರವಾರ ನಾವು ಕ್ಲೀನಿಂಗ್ ಕೆಲಸನ ಮಾಡಿಸೋದಿಲ್ಲ, ನಾವು ಗುರುವಾರನೇ ಹೇಳಿದ್ವಿ ಅವರಿಗೆ ಬಂದು ಗುರುವಾರದಿಂದ ಸ್ಟಾರ್ಟ್ ಮಾಡಿ ಅಂತೇಳಿ. ಬಟ್ ಬೇರೆ ಕಡೆ ಕೆಲಸ ಹೋಗ್ಕೊಂಡಿದ್ರಂತೆ, ಅದಕ್ಕೋಸ್ಕರ ನೆನ್ನೆ ಬರೋದಕ್ಕಾಗಲಿಲ್ಲ ಅಂತ ಹೇಳಿ ಇವತ್ತು ಬಂದಿದ್ದಾರೆ. ಇಲ್ಲಿ ಇಟ್ಟೋಗಿದ್ದಾರೆ. ಅಂದರೆ ಪೇಂಟ್ ಕೆಲಸ ಮಾಡಿಸ್ತಾ ಇರೋದು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತು, ಏನು ಪ್ರತಿ ವರ್ಷವೂ ಮಾಡಿಸೋದಿಲ್ಲ. ಬಟ್ ಆದರೆ ಇವಾಗ ಸೂತ್ಕ ಅದು ಇದು ಎಲ್ಲ ಬಂದು ಹೋಗಿದೆ ಅಲ್ವಾ, ಅದಕ್ಕೋಸ್ಕರ ಪೇಂಟ್ ಮಾಡಿಸಿದ್ಮೇಲೆ ಹಬ್ಬ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಪೇಂಟ್ ಮಾಡಿಸ್ಬಿಡೋಣ ಒಂದ್ಸರಿ ಅಂತ ಇವಾಗ ಪೇಂಟಿಂಗ್ ಅವ್ರಿಗೆ ಹೇಳಿದ್ವಿ. ಅವರು ಇವಾಗ ಬಂದಿದ್ದಾರೆ. ಇವತ್ತು ಬೇಡ ಅಂತ ಹೇಳಿ ಕಳಿಸಿದ್ರೆ ಇನ್ನು ಅವರು ಇನ್ನು ಎಷ್ಟು ದಿನ ಆದರೂ ಸಿಗೋದಿಲ್ಲ. ಅದಕ್ಕೋಸ್ಕರ ಸಂತು ಇಲ್ಲ ಮಾಡಿಸ್ಕೋ, ಸ್ಟಾರ್ಟ್ ಮಾಡು, ಏನು ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರು. ಆಯಿತು, ಇನ್ನೇನು ಮಾಡೋದಕ್ಕಾಗುತ್ತೆ ಅಂತ ಹೇಳಿ ಇವಾಗ ಪೇಂಟಿಂಗ್ ಕೆಲಸನ ಶುರು ಮಾಡ್ತಾ ಕೊಡ್ದೆ ಮಾಡ್ತಾರೆ. ಇವಾಗ ಪೇಂಟ್ ತರೋದಕ್ಕೆ ಹೋಗಿದ್ದಾರೆ. ಎಷ್ಟು ದಿನ ಆಗುತ್ತೋ, ಎರಡು ದಿನದಲ್ಲಿ ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಆದರೆ ನೋಡೋಣ. ಬಟ್ ಅಡುಗೆ ಏನು ಮಾಡೋ ಹಾಗಿಲ್ಲ, ನೆನ್ನೆ ಮಾಡಿದ ಸಾಂಬಾರಿಗೆ ಯಾರೂ ತಿಂದಿಲ್ಲ, ಅದೇ ಇದೆ. ಸೊ ಅದೊಂದು ರಿಲೀಫ್ ಇದೆ. ಇವತ್ತೇನು ಕೆಲಸ ಇಲ್ಲ, ಜಸ್ಟ್ ಹೀಗೆ ಕೆಲಸ ಮಾಡ್ಕೊಡ್ತಾರೆ ಅಷ್ಟೇ. ನಾಳೆ ಮಕ್ಳಿಗೆ ಸ್ಕೂಲಿಲ್ಲ, ಹೇಗೋ ಅಡ್ಜಸ್ಟ್ ಮಾಡಿ ಕಂಪ್ಲೀಟ್ ಮಾಡಿ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ.
ಇವಾಗ ಅವ್ರು ಬರೋರ್ಗು ಒಂಥರ ಸುಸ್ತು ಅನಿಸ್ತೈತೆ, ಇವಾಗಲೇ ಸುಸ್ತು ಅನ್ಸ್ಬಿಡ್ತೈತೆ ನನಗೆ. ಯೋಚನೆ ಮಾಡ್ತಿದ್ದಂಗೆ ಟೆನ್ಷನ್ ಶುರು ಆಗ್ಬಿಡ್ತಿದೆ. ಈ ಹಬ್ಬ ಹತ್ರ ಬಂದ್ಬಿಟ್ರೆ ಹೆಂಗೆ ಗೊತ್ತಾ, ಕೆಲಸ ಆಗೋದು ಆಗ್ತಾ ಇರುತ್ತೆ, ಬಟ್ ಟೆನ್ಷನು ಎಲ್ಲಿಂದ ಸ್ಟಾರ್ಟ್ ಮಾಡಲಿ, ಯಾವುದನ್ನು ಸ್ಟಾರ್ಟ್ ಮಾಡಲಿ ಅನ್ನೋದು ಯೋಚನೆ ಆಗ್ಬಿಡುತ್ತೆ. ಹಾಗಾಗಿದೆ ಇವಾಗ. ಇನ್ನು ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬಿಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಹಾಗೆ ಸಾನು ರೂಮಲ್ಲಿ ಈ ಗೋಡೆಯಲ್ಲಿ ನಾನು ವಾಲ್ ಸ್ಟಿಕ್ಕರ್ಸ್ನ ಹಾಕಿದ್ದೆ ಅಲ್ವಾ, ಅದನ್ನು ತೆಗೆದುಬಿಡೋಣ ಫಸ್ಟಿಗೆ ಅಂತ ಹೇಳಿ ಅದನ್ನು ತೆಗಿತಾ ಇದ್ದೆ. ಅವರಿನ್ನೂ ಬಂದಿರಲಿಲ್ಲ, ಅದಕ್ಕೋಸ್ಕರ. ಮುಂಚೆ ತುಂಬ ವಾಲ್ ಸ್ಟಿಕ್ಕರ್ಸ್ನ ಹಾಕ್ತಾಯಿದ್ದೆ. ನನ್ನ ನಾಲ್ಕು ವರ್ಷದಿಂದ ಒಂದು ಮನೆಯಲ್ಲಿದ್ವಿ, ಅಂದರೆ ನಮಗೆ ಇವರೇನೆ ಪೇಂಟ್ ಮಾಡೋ ಅಂಥದ್ದು. ಈಗ ಏನು ಬಂದಿದ್ದಾರೆ ಅವರೇ ಪ್ರತಿ ಸರಿನೂ ನಮ್ಮ ಮನೆ ಪೇಂಟ್ ಮಾಡೋದು. ನಾವು ಮನೆ ಖಾಲಿ ಮಾಡ್ಬೇಕಾರಾಗಿರ್ಬೋದು, ಇಲ್ಲ ನಮ್ಗೆ ಯಾವುದಾದ್ರು ಮನೆಗೆ ಹೋಗ್ಬೇಕಾದ್ರೆ ನಮ್ಗೆ ಪೇಂಟ್ ಬೇಕು, ಓನರ್ ಮಾಡಿಸ್ಕೊಡಲ್ಲ ಅಂದರೆ, ಅಂದರೆ ನಾವೇ ಮಾಡಿಸ್ಕೊತೀವಿ ಅಂತೀವಿ, ಬಟ್ ಆದರೆ ಓನರ್ ಇಲ್ಲ ನಾವೇ ಮಾಡಿಸ್ಕೊಡ್ತೀವಿ ಅಂದರೆ ಮಾತ್ರ ಅವ್ರ ಹತ್ರ ಮಾಡಿಸ್ಕೊತೀವಿ, ಇಲ್ಲ ಅಂದರೆ ಇವರೇ ಯಾವಾಗಲೂ ಪೇಂಟ್ ಮಾಡ್ತಾರೆ. ನಾಲ್ಕು ವರ್ಷದ ಹಿಂದೆ ಒಂದು ಮನೆಯಲ್ಲೂ ಇದ್ವಿ ನಾವು. ಅಲ್ಲಿ ನನಗೆ ಹುಚ್ಚಿತ್ತು ಜಾಸ್ತಿ ವಾಲ್ ಸ್ಟಿಕ್ಕರ್ಸ್ ಅವಾಗ. ಆವಾಗ ಸಿಕ್ಕಾಪಟ್ಟೆ ಹಾಕ್ಬಿಟ್ಟಿದ್ದೆ. ಹಾಲಲ್ಲಿ ಒಂದು ಎರಡು ಮೂರು, ಹಾಗೆಯೇ ಬೆಡ್ರೂಮಲ್ಲಿ ಎರಡೆರಡು, ಸಾನು ಬೆಡ್ರೂಮಲ್ಲಿ ಎರಡು, ನಮ್ಮ ಬೆಡ್ರೂಮಲ್ಲಿ ಎರಡು, ಈ ರೀತಿ ಜಾಸ್ತಿ ಹಾಕ್ಬಿಟ್ಟಿದ್ನ. ಅದಾದಮೇಲೆ ಮನೆ ಖಾಲಿ ಮಾಡಬೇಕಾದ್ರೆ ಇವರು ಪೇಂಟ್ ಮಾಡ್ಕೊಡೋಕೆ ಬಂದರು ಪಾಪ. ಅದನ್ನು ತೆಗಿಯೋದ್ರೊಳಗೇನೆ ಅವ್ರಿಗೆ ಸುಸ್ತಾಗ್ಬಿಟ್ಟೈತೆ. ನಾನು ಅದಕ್ಕೇ ಬೇಡ ಅಂತ ಹೇಳಿ ಇತ್ತೀಚೆಗೆ ವಾಲ್ ಸ್ಟಿಕ್ಕರ್ಸ್ನ ಆದಷ್ಟು ಕಂಟ್ರೋಲ್ ಮಾಡಿ ವಾಲ್ ಪೇಂಟಿಂಗು ಅಂದರೆ ವಾಲ್ ಫ್ರೇಮ್ಸ್ಗಳನ್ನ ತರಿಸ್ಕೊತೀನಿ ಅಷ್ಟೇ. ಸ್ಟಿಕ್ಕರ್ಸ್ಗಳು ಆದಷ್ಟು ಕಮ್ಮಿ. ಸಾನು ರೂಮಲ್ಲಿ ಇದು ಒಂದು ಸ್ಟಿಕ್ ಮಾಡಿದ್ದೆ, ಬಟ್ ಇದು ಇವತ್ತು ತೆಗಿಯೋ ಥರ ಆಯಿತು. ಇನ್ನು ಅವರು ಕೂಡ ಪೇಂಟ್ ಮಾಡೋದಕ್ಕೆ ಅಂತ ಎಲ್ಲದನ್ನು ರೆಡಿ ಮಾಡ್ಕೊತಾಯಿದ್ರು. ಇನ್ನೊಂದೇನು ಗೊತ್ತಾ, ನಾನು ಫಸ್ಟ್ ಟೈಮ್ ಮನೆಯಲ್ಲಿದ್ದಾಗೆ ಪೇಂಟ್ ಮಾಡಿಸ್ತಾ ಇರೋದು. ಮುಂಚೆ ಎಲ್ಲ ಏನು ಮಾಡ್ತಿದ್ವಿ ಅಂದರೆ, ನಾವು ಯಾವತ್ತೂ ಸ್ಟೇ ಆಗಿರೋ ಮನೆಗೆ ಪೇಂಟ್ ಮಾಡಿಸ್ತಾ ಇರಲಿಲ್ಲ. ಮುಂಚೆ ಮನೆಗೆ ಬರಬೇಕಾದ್ರೆ ಪೇಂಟ್ ಮಾಡಿಸ್ತಿದ್ವಿ, ಇಲ್ಲಾಂದರೆ ಮನೆ ಖಾಲಿ ಮಾಡಿದ್ಮೇಲೆ ಪೇಂಟ್ ಮಾಡಿಸ್ಕೊಟ್ಟು ಹೋಗ್ತಿದ್ವಿ. ಮುಂಚೆ ಮದುವೆ ಆಗೋದಕ್ಕೂ ಮುಂಚೆ ಅಮ್ಮ ಮನೇಲೆಲ್ಲ ಮಾಡಿಸ್ತಿದ್ವಿ. ಅದಾದಮೇಲೆ ಸಾನು ಹುಟ್ಟಿದಾಗ ಹೊಸದ್ರಲ್ಲಿ ಒನ್ ಟೈಮ್ ಮಾಡಿಸಿದ್ವಿ ಅಷ್ಟೇ. ಅದಾದಮೇಲೆ ನಾವು ಯಾವತ್ತೂ ಪೇಂಟ್ ಮಾಡಿಸೇ ಇಲ್ಲ ಇರೋ ಮನೆಗೆ. ಬಟ್ ಇವತ್ತು ಕಷ್ಟ ಅನಿಸ್ತಿತ್ತು. ಸಂತನು ಕೂಡ ಬಂದು ನೋಡಿ ಶಾಕಾಗಿ ಇದೇನಿದು ಮನೆ ಅಂತ ಹೇಳಿ ಅವರು ಹೋಗಿ ರೆಸ್ಟ್ ಮಾಡ್ತೀನಿ ಅಂತ ಒಂದು ಮೂಲೆನಲ್ಲೆಲ್ಲ ಮಲ್ಕೊಂಡ್ರು. ಇನ್ನು ಇವರು ಕೂಡ ಪೇಂಟಿಂಗ್ ಶುರು ಮಾಡಿಕೊಂಡ್ರು. ಬಟ್ ನನಗೆ ಒಂದು ಗೋಡೆಗಳೆಲ್ಲ ಕ್ಲೀನ್ ಆಗ್ತಿದೆ, ಗಲೀಜಾಗಿದ್ದು ಅಂತ ಹೇಳಿ ಖುಷಿ ಆಗ್ತಿತ್ತು. ಬಟ್ ಆದರೆ ಇಲ್ಲಿ ಎಲ್ಲದನ್ನು ನೋಡಿ ಇದನ್ನೆಲ್ಲದನ್ನು ಮತ್ತೆ ಅದಾದ್ರ ಜಾಗಕ್ಕೆ ಯಾವಾಗ ಜೋಡಿಸ್ತೀನಿ ಅಂತ ಅನಿಸ್ತಿತ್ತು. ಇನ್ನು ರೈಸ್ಗೂ ಕೂಡ ಇಟ್ಟಿದ್ದೆ, ಸಾಂಬಾರು ಇತ್ತಲ್ವ, ಅವರಿಗೂ ಊಟಕ್ಕೆ ಹಾಕೊಡೋಣ ಅಂತೇಳಿ. ಇನ್ನು ಕಿಚನ್ ಅವಸ್ಥೆ ನೋಡಿ ಹೇಗಿದೆ ಅಂತೇಳಿ ಇನ್ನು ಕಿಚನ್ ಪೇಂಟಿಂಗ್ ಫಸ್ಟಿಗೆ ಮಾಡಿ ಮುಗಿಸ್ಕೊಟ್ರು.
ಇದು ಫ್ರೀ ಇದು. ಆಮೇಲೆ ಇದು ಈ ಥರ ಈ ಥರ ಸ್ಕ್ರಾಚಿಂಗ್ ಬುಕ್ ಇದು. ಸ್ಕ್ರಾಚ್ ಮಾಡಿದ್ರೆ ಇಲ್ಲಿ ಇದೆಲ್ಲ ಕಾಣ್ತೈತಲ್ಲ, ಫಸ್ಟು ಈ ಥರ ಸ್ಕ್ರಾಚ್ ಮಾಡಿದ್ರೆ ಹೋಟ್ಲು ಬಟ್ಲು ಸಿಗುತ್ತೆ. ಆಮೇಲೆ ನೆಕ್ಸ್ಟ್ ಸ್ಕ್ರಾಚ್ ಮಾಡಿದ್ರೆ ತಾಜ್ ಮಹಲ್ ಸಿಗುತ್ತೆ, ವಿರಾಟ್ ಕೊಹ್ಲಿನೂ ಸಿಗುತ್ತೆ.
ಏನು ಸ್ಕ್ರ್ಯಾಚ್ ಮಾಡೋದು?
ಪೆನ್ಸಿಲ್.
ಆಮೇಲೆ
ಆಮೇಲೆ ಇದು
ಏನು ಹೇಳ್ತಾಳೆ ಗೊತ್ತೇನೆ ಇವತ್ತು, ಅದೇನು ಹತ್ ಬಿಡ್ತೀಯ ನೀನು ಹೇಳ್ಬಿಟ್ರೆ ವಿಚಾರನ. ಯಾವ ವಿಚಾರ ಕೇಳೋದು ನಾನು?
ಜಂಕ್ ಬಾಕ್ಸ್ ಇದು ಇದ್ರ ಇರುತ್ತಲ್ಲ ಕ್ಯಾಪು, ಅದು ಮುರಿದೋಯ್ತು.
ಅದಕ್ಕೆ ನಾನು ಯಾಕೆ ನಿನ್ನ ಲಂಚ್ ಬಾಕ್ಸ್ ಮುರಿದೋದ್ರೆ?
Even we can make this one, this one, like this, like this.
Kanushi ಇಷ್ಟು ಕೆಲಸದ ಮಧ್ಯೆನೂ ಈ ಕೆಲಸ ಮಾಡ್ಬೇಕಂತೆ. ಮನೆಯೆಲ್ಲ ಅಂಟ್ಕೊಂಡು ಕೂತೈತೆ, ಅಂಥದ್ರೊಳಗೆ ಈ ಕೆಲಸ ಇಬ್ರದ್ದು.
Yeah, where is it?
Night ಹನ್ನೆರಡು ಗಂಟೆ ಆದ್ರೂ ಕೆಲಸ ಮಾಡ್ರವ ಇಬ್ರು ಸೇರ್ಕೊಂಡು, ಆಯ್ತಾ?
ಯಾರಿದು?
ಪುಷ್ಪರಾಜ್. ಏನು ಮುಂಚೆ ಬೇರೆ ಬೇರೆ ಬರೋವು, ಈಗ ಆ್ಯಕ್ಟರ್ಸ್ನೆಲ್ಲ ಕೊಡೋ ಥರ ಆಗ್ಬಿಟ್ಟವ್ರಾ ಪಾಪ. ಅವರೇನೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ ಎಲ್ಲದನ್ನು, ಉಜ್ಜಿ ಎಲ್ಲ ಗುಡ್ಸ್ಕೊಡ್ತಾವ್ರು ಅವರೇನೆ ಅಲ್ಲಲ್ಲೇ. ಕೆಲವೊಬ್ಬರು ಪೇಂಟರ್ ಇದು ಯಾವುದನ್ನು ಮಾಡಿಕೊಡಲ್ಲ.
ಇದು ತಾಜ್ ಮಹಲ್. I don't know.
ಮನೆ ಒಳಗಡೆ ಪೇಂಟಿಂಗ್ ಗಲೀಜಾದರೆ ಇಲ್ಲಿ ನೋಡಿದ್ರೆ ಜೋರಾಗಿ ಮಳೆ ಬಂದು ಇಲ್ಲೂ ಗೊಜ್ಜೆ ಆಗ್ತಾಯಿದೆ. ಅಯ್ಯೋ ಸಾಕಪ್ಪ ಸಾಕು ಅನ್ಸೋಯ್ತು. ಅದ್ರ ಜೊತೆ ನಮ್ಮ ಕನುಷಿ ಮಮ್ಮಿ ನಾನು ಪೇಂಟ್ ಮಾಡಬೇಕು ನಾನು ಪೇಂಟ್ ಮಾಡಬೇಕು ಅಂತ ಹಠ ಮಾಡ್ತಾಯಿದ್ಲು. ಸಂತು ಹತ್ರ ಫೋನ್ ಮಾಡಿಬಿಟ್ಟು ಹೇಳ್ಸವಳೆ, ಆಯಿತು ಈಸ್ಕೊಡೆ ಒಂದ್ಸರಿ ಮಾಡಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೂ ಕೂಡ ಮತ್ತೆ ಮಾಡ್ತೀನಿ ಮತ್ತೆ ಮಾಡ್ತೀನಿ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ನಾನು ಅದಕ್ಕೇ ಸರಿ ಹೋಗ್ಬಿಡು ಕನುಷಿ, ಅವ್ರ ಜೊತೆನೇ ಪೇಂಟ್ ಮಾಡೋಕ್ಕೆ ಬೇರೆ ಮನೆಗಳು ಮಾಡ್ತಾ ಇರ್ತಾರೆ ಅವರು, ಡೈಲಿ ಹೋಗ್ಬಿಡು ಅಂತಲೂ ಕೂಡ ಬೈತಾ ಇದ್ದೆ ನಾನು. ಅವ್ರ ಕೆಲಸ ಪಾಪ ಅವ್ರ ಪಾಡ್ಗೆ ಅವ್ರು ಮಾಡ್ತಾ ಇರ್ತಾರೆ, ಬೇಗ ಕೆಲಸ ಮುಗಿಸ್ಬೇಕು ಅಂತ ಅವ್ರು ಮಾಡ್ತಿದ್ರೆ ಅದ್ರ ಜೊತೆಗೆ ಇವಳ್ದು ಒಂದು ಕಡ್ಡಿ ಅಲ್ಲಾಡ್ಸೋ ಕೆಲಸನ ಮಾಡೇ ಮಾಡ್ತಾಳೆ. ಇನ್ನು ಅವ್ರು ಆಯಿತು ಒಂದ್ಸರಿ ಕೊಟ್ಟರು ಬ್ರಷ್ನ, ಕೊಟ್ಟಿದ್ದಾದ್ಮೇಲೂ ಮತ್ತೆ ಮಮ್ಮಿ ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಅಂತ ಆಟ ಮಾಡ್ತಾಯಿದ್ಲು. ಅದಕ್ಕೆ ಕನುಷಿ ನೀನು ಟ್ಯೂಷನ್ಗೆ ಹೋಗ್ಬಿಡು ಅಂತ ಅವಳನ್ನ ಸಂತನ್ ಕರೆಸಿ ಓಡಿಸ್ದೆ. ಪೇಂಟ್ ಏನೋ ಕಂಪ್ಲೀಟ್ ಆಯಿತು, ಬಟ್ ಆದರೆ ಕಂಪ್ಲೀಟ್ ಆಗ್ತಿದ್ದಂಗೆ ಕರೆಂಟ್ ಹೋಯ್ತು. ಕ್ಲೀನ್ ಮಾಡೋಣ ಅಂದರೆ ಇಲ್ಲಿ ಈ ಅವತಾರದಲ್ಲಿ ಬಿದ್ದೈತೆ, ಇಲ್ಲಿ ಇಲ್ಲಿ ಇಲ್ಲೆಲ್ಲ ಹಿಂಗೆ ಬಿದ್ದೈತೆ, ಕರೆಂಟ್ ಹೋಗೈತೆ.
ನಾನಂತೂ ಕ್ಲೀನ್ ಮಾಡ್ತೇನೆ ಅಷ್ಟೇ.
ಈ ಚಾರ್ಜಿಂಗ್ ಲೈಟಲ್ಲಿ ಜೀವನ ಮಾಡ್ತಾಯಿದೀವಿ ನಾವು.
ಯೂನಿಫಾರ್ಮ್ ಸಿಕ್ಕಿಲ್ಲ.
ನಮಗೆಲ್ಲಾದ್ರೂ ತುರ್ಕೊಂಡು ಮಲ್ಕೊಬಿಡೋಣ ಅನಿಸ್ತೈತೆ. ಆಯ್ತಲ್ಲ, ಬೆಳಗ್ಗೆ ನಾನು ಮಲ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೆ, ಅವಾಗ ಏ ಗೋಪಾಲ ಬಂದವನೇ ಕಣಂತ ಪೇಂಟ್ ಮಾಡಿಸ್ಬಿಡೆ ಅಂತ ಹೇಳ್ಬಿಟ್ಟು ಸಂತು ಫೋನ್ ಮಾಡಿದ್ದು.
ಅದು ಎಲ್ಲೂ ಜಾಗ ಇಲ್ಲ.
ಅಲ್ಲೇ ಒಂಥರ ಶಾಕ್ ಆಗೋಯ್ತು. ಬೆಳಗ್ಗೆಯಿಂದಲೂ ಜಾಗ ಹುಡ್ಕಂಗಾಗ್ಬಿಟ್ಟೈತೆ, ಎಲ್ಲಿ ಕೂತ್ಕೊಳ್ಳಿ ಎಲ್ಲಿ ಮಲ್ಕೊಳ್ಳಿ ಅನ್ನತ್ರ. ಒಂದು ಸೆಕೆಂಡು ಮಲಗಕ್ಕೆ ಚಾನ್ಸ್ ಇಲ್ಲ ಬಿಡಿ, ಹಂಗೈತೆ ಗಲೀಜು. ಇದನ್ನು ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗೇನೆ ಮಲಗಬೇಕು. ಕರೆಂಟ್ ಬಂದರೆ ಸಾಕು ಕ್ಲೀನ್ ಮಾಡೋಕ್ಕೆ ಶುರು ಮಾಡೋಣ ಅಂತ ಇದ್ದೀನಿ. ಬಟ್ ಆದರೆ ಕರೆಂಟು ಬರೋ ಥರ ಕಾಣಿಸ್ತಾ ಇಲ್ಲ, ನೋಡೋಣ. ಸ್ಕ್ರೀನ್ ಯಾವುದನ್ನು ವಾಶ್ ಮಾಡಿಲ್ಲ, ಯಾಕೆಂದರೆ ಹಬ್ಬದ ಟೈಮಲ್ಲಿ ವಾಶ್ ಮಾಡಬೇಕಲ್ವ, ಹಾಗಾಗಿ ಯಾವುದೇ ಸ್ಕ್ರೀನು ಇವಾಗ ವಾಶ್ ಮಾಡ್ತಾಯಿಲ್ಲ ನಾನು. ಅದನ್ನು ಹಂಗಂಗೆ ಹಾಕ್ತೀನಿ, ನೆಕ್ಸ್ಟ್ ಮಂತ್ ವಾಶ್ ಮಾಡ್ಕೊತೀನಿ. ಇವಾಗ ಅದೇನು ತೀರಾ ಗಲೀಜಾಗಿಲ್ಲ. ಇವಾಗ ಇದು ಮಾಡಿತ್ತಲ್ವ, ಅದರಲ್ಲಿ ಏನು ಏನು ಎಂಜಲು ಕೈಯ ಒರೆಸ್ಕೊಳಕ್ಕೆ ಹೋಗ್ತೀವಿ, ಲೈಟಾಗಿ ಧೂಳೈತೆ, ಇನ್ನೇನು ಮಾಡೋಕ್ಕಾಗಲ್ಲ. ಧೂಳು ಮತ್ತೆ ತೆಕ್ಕೊತೀನಲ್ವ ನೆಕ್ಸ್ಟ್ ಮಂತಲ್ಲಿ, ಅವಾಗ ಬೇಕಿದ್ರೆ ಎಲ್ಲದನ್ನು ವಾಶ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಹಂಗಂಗೆ ಹಂಗಂಗೆ ತೆಗೆದು ತಗ್ಲಾಕೋದು. ಇದು ಆಲ್ರೆಡಿ ತಗ್ಲಾಕಿದ್ದೀನಿ, ಇನ್ನೂ ತಗ್ಲಾಕ್ಬೇಕು. ಇನ್ನು ಆ ಕಡೆ ಎಲ್ಲಾದರೂ ಹೋಗಿ ತೋರ್ಸೋಕೆ ಹೋಗೋತ್ತಿಲ್ಲ, ಆ ರೇಂಜ್ಗೆ ಕತ್ಲೆ ಐತೆ ಅಲ್ಲೆಲ್ಲ, ಅದಕ್ಕೋಸ್ಕರ ಏನೂ ತೋರಿಸ್ತಾ ಇಲ್ಲ. ಇವಾಗ ಫಸ್ಟಿಗೆ ಕರೆಂಟ್ ಬರಲಿ ಅಂತ ಕಾಯ್ತಾ ಸ್ವಲ್ಪ ಹೊತ್ತು ಕೂತ್ಕೊಂತೀವಿ ನಾವು. ಈಗ ಜಸ್ಟ್ ಹೋದ್ರು ಟೈಮ ಇವಾಗ ಏಳುವರೆ, ಅದೆಷ್ಟೊತ್ತಾಗುತ್ತೋ ಕ್ಲೀನ್ ಮಾಡಿ ಮುಗ್ಸೋಕ್ಕೆ ನೋಡೋಣ. ಇನ್ನು ಮನೆ ಎಲ್ಲದನ್ನು ಪೂರ್ತಿ ಕ್ಲೀನ್ ಮಾಡಿದ್ದಾಯಿತು ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಕ್ಲೀನ್ ಮಾಡಿದ್ದಾಯಿತು ಅಂತ ಹೇಳ್ಬೋದು. ಮನೆಯೆಲ್ಲ ಒರೆಸ್ದೆ, ಮೂರರಿಂದ ನಾಲ್ಕು ಸರಿ ಒರೆಸಿದ್ದೀನಿ. ಬಟ್ ಆದ್ರೂ ಒಂಥರ ಧೂಳು ಧೂಳು ಅನಿಸ್ತೈತೆ, ಎಷ್ಟು ನೀರು ಚೇಂಜ್ ಮಾಡಿದ್ರು ಕ್ಲೀನ್ ಆಗ್ತಾಯಿದೆ ಅಂತಲೇ ಅನಿಸ್ತಾ ಇಲ್ಲ. ಇನ್ನು ಬೆಡ್ ಸ್ಪ್ರೆಡ್ಸ್ ಯಾವುದನ್ನು ಕೂಡ ತೆಗೆದಿಲ್ಲ, ಅದು ಹಂಗೆ ಐತೆ. ಜಸ್ಟ್ ವ್ಯಾಕ್ಯೂಮ್ ಕ್ಲೀನ್ ಮಾಡಿದ್ದೀನಿ ಎಲ್ಲ ರೂಮ್ದು. ವ್ಯಾಕ್ಯೂಮ್ ಕ್ಲೀನ್ ಮಾಡಿಕೊಂಡು ಮಲ್ಕೊಳ್ಳೋಣ ಇವತ್ತು. ಬೆಳಗ್ಗೆ ಎದ್ದು ಅದನ್ನೆಲ್ಲ ತೆಗಿಯೋಣ ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಅದು ಧೂಳು ಅಂಟು ಅಯ್ಯೋ ಅಸಹ್ಯ ಅನಿಸ್ತೈತೆ, ಅಷ್ಟು ಗಲೀಜು ಗಲೀಜು ಅನಿಸ್ತೈತೆ ಮನೆಯೆಲ್ಲ. ಬಟ್ ಆದರೆ ಒಂದೆರಡು ಟೈಮ್ ಮೂರು ಟೈಮ್ ಕ್ಲೀನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇವಾಗ ರೆಸ್ಟ್ ಮಾಡ್ತೀನಿ. ಬೆಳಗ್ಗೆಯಿಂದನೂ ರೆಸ್ಟ್ ಮಾಡೋದಕ್ಕೆ ಟೈಮೇ ಸಿಕ್ಕಿಲ್ಲ. ಅದು ಇಂಥ ಮಂತ್ಲಿ ಡೇಟ್ ಟೈಮಲ್ಲಿ ಇದ್ದಿದ್ದು ರೆಸ್ಟ್ ಬೇಕು ಅನಿಸುತ್ತೆ. ಅದ್ರಲ್ಲಿ ನೋಡಿದ್ರೆ ನಾನು ರೆಸ್ಟ್ ಮಾಡೋಕ್ಕೆ ಹೊರಟಿದ್ದೆ, ರಗ್ಗುಚ್ಕೊಂಡು ಮಲ್ಕೊಳಕ್ಕೆ ಹೋಗಿದ್ದೆ. ಸಂತ ಫೋನ್ ಮಾಡಿ ಎಬ್ಸಿದ್ರು, ಇಲ್ಲಾಂದ್ರೆ ಮಲಗೆ ಬಿಡ್ತಾಯಿದ್ದೆ. ನೋಡಿದ್ರೆ ರೆಸ್ಟ್ ದಿನ ಹೋಗಿ ಫುಲ್ಲು ವರ್ಕಿಂಗ್ ಡೇ ಆಗ್ಬಿಡ್ತು. ಸಾಕಪ್ಪ ಸಾಕನ್ಸೈತೆ. ಇವಾಗ ಮಲ್ಕೊಂಡು ರೆಸ್ಟ್ ಮಾಡಿದ್ರೆ ನಾಳೆ ಫ್ರೆಶ್ ಆಗಿದ್ದರೆ ಇನ್ನೂ ಒಂದಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡು ಬರ್ಬೋದು. ಬಟ್ ಎಲ್ಲ ಆದಷ್ಟು ಕ್ಲೀನಾಗಿದೆ, ಏನು ಗಲೀಜು ಉಳಿಸ್ಕೊಂಡಿಲ್ಲ, ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ಕಿಚನೆಲ್ಲ ಅಂದರೆ ಮುಂಚೆನೇ ಕೇಳಿ ಫಸ್ಟಿಗೆ ಮಾಡಿಸ್ಕೊಂಡಿದ್ದೆ ಕಿಚನ್ ಪೇಂಟು. ಕಿಚನ್ ಪೇಂಟ್ ಮಾಡಿಸಿ ಕಿಚನ್ನ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಅದಾದಮೇಲೆ ಇಲ್ಲಿ ಗಲೀಜಾಗಿದ್ದು ಇವಾಗ ಕ್ಲೀನ್ ಮಾಡ್ಕೊಂಡಿದ್ದು. ಹೊಟ್ಟೆಗೆ ಮಾತ್ರ ಮೋಸ ಮಾಡೋದು ಬೇಡ ಅಂಥೇಳಿ ಫಸ್ಟು ಕಿಚನ್ ಮಾಡಿಕೊಟ್ಬಿಡಿ, ಆಮೇಲೆ ನೀವು ಎಲ್ಲಿ ಬೇಕಾದರೂ ಮಾಡಿ ಅಂದ್ಬಿಟ್ಟು ಕಿಚನು, ಡೈನಿಂಗ್ ಹಾಲು ಇದೆಲ್ಲ ಫಸ್ಟ್ ಕಂಪ್ಲೀಟ್ ಮಾಡಿಕೊಟ್ರು. ಅವರೂ ಕೂಡ ಕೇಳ್ದಂಗೆ ನಮಗೆ ಹಿಂಗೆ ಬೇಕು ಹಂಗೆ ಕೇಳ್ದಂಗೆ ಕಂಪ್ಲೀಟ್ ಮಾಡಿ ಒಂದೇ ದಿನಕ್ಕೆ ಮುಗಿಸೋದ್ರು. ಅಂದರೆ ಆದಷ್ಟು ಬೇಗ ಬೇಗ ಮಾಡಿದ್ರು ಇಬ್ಬರು ಸೇರಿಕೊಂಡು. ಒಬ್ಬರು ಮೇಲ್ಗಡೆ ಪೇಂಟ್ ಮಾಡ್ತಿದ್ರು, ಇನ್ನೊಬ್ಬರು ಕೆಳಗಡೆ ಪೇಂಟ್ ಮಾಡ್ತಿದ್ರು. ಹಾಗೆ ಪಾಪ ನೀಟಾಗಿ ಕೆಲಸ ಮಾಡಿಕೊಟ್ಟು ಹೋದರು ಅವರು ಕೂಡ. ಇಲ್ಲಾಂದ್ರೆ ಇವತ್ತು ಅಲ್ಲ ನಾಳೆಗೂ ಕೆಲಸ ಉಳ್ಕೊತಿತ್ತು, ನಾನು ಎಷ್ಟು ಕ್ಲೀನ್ ಮಾಡ್ತೀನಿ ಅಂದಿದ್ರು ಆಗ್ತಾಯಿರ್ಲಿಲ್ಲ. ಇವಾಗ ಹೆಂಗೋ ಸದ್ಯ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ಟು ಹೋದರು. ಅದನ್ನು ಒಂದಷ್ಟು ಪೇಂಟ್ ಬಿದ್ದಿದ್ದೆಲ್ಲ ಉಚ್ಕೊಟ್ಟಿದ್ದಾರೆ. ಬಟ್ ಆದರೆ ಧೂಳು ಇರುತ್ತಲ್ವ, ಅದು ಕ್ಲೀನ್ ಮಾಡ್ತಾ ಮಾಡ್ತಾ ಹೋಗೋದು. ನಾವು ಎಷ್ಟೇ ಸರಿ ಒರೆಸಿದ್ರು ಒಂದು ದಿನಕ್ಕೆಲ್ಲ ಹೋಗಲ್ಲ. ನಾಳೆ ವ್ಯಾಕ್ಯೂಮ್ ಕ್ಲೀನ್ ಮಾಡಿಬಿಟ್ಟು ಮನೆಯೇ ವ್ಯಾಕ್ಯೂಮ್ ಕ್ಲೀನ್ ಮಾಡಿಬಿಡ್ತೀನಿ. ಮಾಡಿಬಿಟ್ಟು ಆಮೇಲಿಂದ ಮನೆ ಒರೆಸ್ಕೊಂಡ್ರೆ ನೀಟಾಗುತ್ತೆ. ಸೊ ಹಾಗಾಗಿ ಇವಾಗ ಅಲ್ಲೇ ಟೈಮು ಇಲ್ಲಿ ಹನ್ನೊಂದು ಹತ್ತಾಗಿದೆ. ಟೈಮ್ ಹನ್ನೊಂದು ಹೊತ್ತಾಗಿದೆ. ಅದಕ್ಕೆ ಸಾಕು ಇವಾಗ ಮಾಡಿದ್ದು ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗದೇ ಮಲ್ಗೋಕೊಂದು ಮನಸ್ಸೇ ಬರ್ತಾಯಿರಲಿಲ್ಲ. ಅದಕ್ಕೋಸ್ಕರ ಇನ್ನು ಬೆಳಗ್ಗೆ ಎದ್ದು ಬೆಡ್ ಸ್ಪ್ರೆಡ್ಸ್ ಎಲ್ಲ ಅದನ್ನು ತೆಗೆದು ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ನಾಳೆ ಅದನ್ನು ಕ್ಲೀನ್ ಮಾಡ್ಕೊತೀನಿ. ನಾಳೆ ಸ್ಯಾಟರ್ಡೆ ಆಗಿರೋದ್ರಿಂದ ರಜೆ ಇದೆ, ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ ಮಲಗಿದ್ದು. ಓಕೆ, ಇನ್ನು ಯಾವುದೇ ರೆಸಿಪಿನೂ ಕೂಡ ಈ ಗಲಾಟೆಲಿ ತೋರ್ಸೋಕ್ಕೆ ಚಾನ್ಸ್ ಇಲ್ಲ. ಸೊ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಿಮಗೆ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನು ಕೂಡ ಶೇರ್ ಮಾಡ್ತೀನಿ. ಇನ್ನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ತೋರಿಸ್ತೀನಿ ಮನೆ ಸ್ವಲ್ಪ ಚೇಂಜಸ್ ಆಗಿದೆ, ಅದನ್ನೆಲ್ಲ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಏನೇನು ಚೇಂಜ್ ಮಾಡಿಸ್ಕೊಂಡಿದ್ದೀನಿ ನಾನು ಅಂತೇಳಿ. ಏನು ಅದೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ತೀನಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.